ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗೃಹಲಕ್ಷ್ಮಿ ಯೋಜನಾ ಹದಿನಾರು, ಹದಿನೇಳು, ಹದಿನೆಂಟನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ಕಮೆಂಟನ್ನು ಮಾಡ್ತಾ ಇದ್ದಾರೆ. ಇವಾಗ ಸರ್ಕಾರದಿಂದ ಕೂಡ ಲೇಟೆಸ್ಟಾಗಿ ಅಪ್ಡೇಟು ಸಿಕ್ಕಿದೆ ಗೃಹಲಕ್ಷ್ಮಿ ಯೋಜನಾ ಹಣದ ಬಗ್ಗೆ. ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಕೂಡ ಗೃಹಲಕ್ಷ್ಮಿ ಹಣದ ಬಗ್ಗೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಣ ಯಾವಾಗ ಬಿಡುಗಡೆ ಆಗ್ತಾ ಇದೆ, ಮೂರು ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ ಸಂಬಂಧಪಟ್ಟಂತೆ ಪ್ರತಿದಿನವೂ ಕೂಡ ಕಮೆಂಟ್ ಬರ್ತಾ ಇರುತ್ತೆ. ನೀವು ಫಸ್ಟು ಗೃಹಲಕ್ಷ್ಮಿ ಯೋಜನಾ ಹಣ ಯಾವಾಗ ಬರುತ್ತೆ ಹೇಳಿ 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 ಅಂತೇಳ್ಬಿಟ್ಟು ಕಮೆಂಟ್ ಮಾಡ್ತಾನೆ ಇರ್ತೀರಾ. ಇದರಿಂದ ಸರ್ಕಾರದಿಂದ ಕೂಡ ಲೇಟೆಸ್ಟಾಗಿ ಅಪ್ಡೇಟು ಕೂಡ ಸಿಕ್ಕಿದೆ. ನೀವು ಇವಾಗ ಒಂದು ಎರಡು ಮೂರು ದಿನದಿಂದ ನ್ಯೂಸ್ ಚಾನಲ್ಗಳನ್ನು ಕೂಡ ನೋಡಿರ್ಬೋದು. ಗೃಹಲಕ್ಷ್ಮಿ ಯೋಜನಾ ಹಣಕ್ಕೆ, ಅನ್ನಭಾಗ್ಯ ಯೋಜನಾ ಹಣದ ಬಗ್ಗೆ ಸಾಕಷ್ಟು ವೈರಲ್ ಆಗ್ತಾ ಇದೆ. ಆ ಹಣ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ ಅಂತ ಹೇಳ್ಬಿಟ್ಟು ಇವಾಗ ಟಿ ವಿ ನ್ಯೂಸ್ ಮಾಧ್ಯಮದವರು ಕೂಡ ಆ ಫಲಾನುಭವಿಗಳ ಹತ್ರನೂ ಕೂಡ ಹೋಗಿ ಕೇಳ್ತಾ ಇದ್ದಾರೆ, ನಿಮ್ಗೆ ಹಣ ಬಂದಿದೆಯಲ್ವ ಅಂತ ಹೇಳ್ಬಿಟ್ಟು. ಆವಾಗ ಫಲಾನುಭವಿಗಳು ಕೂಡ ಅವರ ಆಕ್ರೋಶನ ವ್ಯಕ್ತಪಡಿಸ್ತಾ ಇದ್ದಾರೆ, ಅವರ ಅವರ ಅಭಿಪ್ರಾಯಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಹಣ ಮೂರು ತಿಂಗಳಿಂದ ಬಂದೇ ಇಲ್ಲ, ನಾಲ್ಕು ತಿಂಗಳಿಂದ ಬಂದೇ ಇಲ್ಲ, ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೋಸ ಮಾಡಿದ್ದಾರೆ. ಸೊ ಹಣ ಆದಷ್ಟು ಬೇಗ ಬಿಡುಗಡೆ ಮಾಡಿ, ಇದರಿಂದ ನಮಗೆ ಎಷ್ಟೋ ಹೆಲ್ಪ್ ಆಗ್ತಾಯಿತ್ತು, ತುಂಬ ಕಷ್ಟ ಆಗ್ತಾಯಿದೆ ಇವಾಗ. ಇದನ್ನು ನಂಬ್ಕೊಂಡು ನಾವು ಬೇರೆ ಬೇರೆ ಕಮಿಟ್ಮೆಂಟ್ಗಳನ್ನೆಲ್ಲ ಕೂಡ ಮಾಡ್ಕೊಂಡಿದ್ದೀವಿ. ಸೊ ಹಣನ ಬೇಗ ಬಿಡುಗಡೆ ಮಾಡಿ, ಅಥವಾ ಕೊಡಲ್ಲ ಅಂದರೆ ಯಾಕೆ ಕೊಡಲ್ಲ ಅನ್ನೋ ರೀಸನ್ ಆದರೂ ಕೂಡ ಹೇಳಿ ಅಂತ ಹೇಳ್ಬಿಟ್ಟು ಫಲಾನುಭವಿಗಳು ಕೇಳ್ತಾ ಇದ್ದಾರೆ. ಜೊತೆಗೆ ಇವಾಗ ನೀವು ಮೂರು ತಿಂಗಳಿಗೆ ಒಂದು ಸರಿ ಕೊಡ್ತಾ ಇದ್ದೀರಲ್ಲ ಹಣನ, ನೀವು ಎಲೆಕ್ಷನ್ನಲ್ಲಿ ವೋಟ್ ಕೇಳೋಕೆ ಬಂದಾಗೂ ಕೂಡ ನೀವು ಹೇಳಿದ್ರೆ ಇದೇ ರೀತಿ ಹೇಳಿದ್ರೆ ಮೂರು ತಿಂಗಳಿಗೆ ಒಂದು ಸರಿ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಪ್ರತಿ ತಿಂಗಳು ಕೂಡ ಎರಡೆರಡು ಸಾವಿರ ಕೊಡ್ತೀವಿ ಅಂತ ಹೇಳಿದ್ರೆ ಇವಾಗ ಈ ಈ ರೀತಿ ಮಾಡ್ತಾ ಇದ್ದೀರಲ್ಲ, ನೀವು ನುಡಿದಂತೆ ನಡ್ಕೋತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಮಹಿಳೆಯರು ಅವರ ಆಕ್ರೋ ಆಕ್ರೋಶನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ಈ ಒಂದು ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು ಸರ್ಕಾರಕ್ಕೂ ಕೂಡ ತಲುಪಿದೆ. ಸರ್ಕಾರದಲ್ಲಿ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಕೂಡ ಇದ್ರ ಬಗ್ಗೆ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಹಾಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಇದ್ರ ಬಗ್ಗೆ ಅಪ್ಡೇಟನ್ನು ಕೊಟ್ಟಿದ್ದಾರೆ. D C M D K Shivakumar sir ಕೂಡ ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಎಲ್ಲರೂ ಕೂಡ ಅಷ್ಟೇ ಹಣನ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅತಿ ಶೀಘ್ರದಲ್ಲೇ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣದಲ್ಲಿ ಏನಾಗ್ತಿದೆ ಅಂತಂದರೆ ಸ್ವಲ್ಪ ಬದಲಾವಣೆಯೂ ಕೂಡ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಾನು ಕೂಡ ತಿಳಿಸ್ಕೊಟ್ಟಿದ್ದೆ. ಆ ಒಂದು ಹೊಸ ಬದಲಾವಣೆ ಮಾಡ್ತಾ ಇದ್ದಾರಲ್ಲ, ಸೊ ಹಾಗಾಗಿ ಹಣ ಬಿಡುಗಡೆ ಮಾಡೋದಕ್ಕೆ ಲೇಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ದಾರೆ. ಇವಾಗ ಏನು ಪಂಚಾಯಿತಿಯಿಂದ ಪಂಚಾಯಿತಿಗಳ ಮೂಲಕ ಹಣನ ರಿಲೀಸ್ ಮಾಡ್ತಾ ಇದ್ದಾರಲ್ವಾ ಗೃಹಲಕ್ಷ್ಮಿ ಯೋಜನಾ ಹಣನ, ಇಷ್ಟು ದಿನ ಏನಾಗ್ತಿತ್ತು, ಡೈರೆಕ್ಟಾಗಿ ಹಣಕಾಸು ಇಲಾಖೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಬಂದುಬಿಡ್ತಿತ್ತು. ಸೊ ಪ್ರೊಸೆಸ್ ಈಸಿ ಆಗ್ತಿತ್ತು. ಇವಾಗ ಏನಾಗಿದೆ ಅಂತಂದರೆ ಡೈರೆಕ್ಟಾಗಿ ಹಣಕಾಸು ಇಲಾಖೆಯಿಂದ ಪಂಚಾಯಿತಿ ವ್ಯಾಪ್ತಿಗೆ ಹೋಗ್ತಾ ಇದೆ. ಪಂಚಾಯಿತಿಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣನ ಬಿಡುಗಡೆ ಮಾಡಬೇಕು.
ಇವಾಗ ಆಲ್ರೆಡಿ ಸರ್ಕಾರದಿಂದ ಮಹಿಳಾ ಇದು ಪಂಚಾಯಿತಿ ಇಲಾಖೆಗೆ ಹಣ ಹೋಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಅಂದರೆ ಹಣ ಬಂದು ಆಲ್ರೆಡಿ ಹದಿನೈದು ದಿನ ಆಗಿದೆ. ಸೊ ಇವಾಗ ಹೊಸ ಬದಲಾವಣೆ ಅಲ್ವಾ, ಹೊಸ ಪ್ರೋಸೆಸ್ ಅಲ್ವಾ, ಸೊ ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಡೈರೆಕ್ಟಾಗಿ ತಿಳಿಸಿಲ್ಲ, ಇಂಡೈರೆಕ್ಟಾಗಿ ಹೇಳಿದ್ದಾರೆ. ಈ ಎಲ್ಲ ಪ್ರೋಸೆಸ್ಸು ಕೂಡ ಕಂಪ್ಲೀಟ್ ಆಗಬೇಕು ಅಂತಂದರೆ ಆಲ್ಮೋಸ್ಟ್ ಈ ತಿಂಗಳು ಕೂಡ ಕಂಪ್ಲೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ I hope ಈ ತಿಂಗಳು ಕೊನೆಯ ಅಲ್ಲಿ ಕೊನೆಯ ದಿನದಲ್ಲಿ ಬಿಡುಗಡೆ ಆಗೋ ಚಾನ್ಸಸ್ ಇದೆ ಅಂತಲೂ ಕೂಡ ತಿಳಿಸಿದ್ದಾರೆ. ನನ್ನ ಒಂದು ಅಭಿಪ್ರಾಯದ ಪ್ರಕಾರ ಹೇಳಬೇಕಂದ್ರೆ ಬಹುಶಃ ಈ ತಿಂಗಳು ಹಣ ಸಿಗೋದು ಸ್ವಲ್ಪ ಡೌಟೇ. ಯಾಕಂದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ತಿಳಿಸಿದ್ದಾರೆ, ಹೊಸದಾಗಿ ಬದಲಾವಣೆ ಮಾಡಿರೋದ್ರಿಂದ ಪ್ರೋಸೆಸ್ಸನ್ನು ನಾವು ಚೇಂಜ್ ಮಾಡಿರೋದ್ರಿಂದ ಆ ಪ್ರೋಸೆಸ್ ಎಲ್ಲ ಕಂಪ್ಲೀಟ್ ಆಗೋದಕ್ಕೆ ಈ ತಿಂಗಳು ಕಂಪ್ಲೀಟ್ ಆಗುತ್ತೆ, ಮುಂದಿನ ತಿಂಗಳಲ್ಲಿ ಸಿಗಬಹುದು. ಮುಂದಿನ ತಿಂಗಳಲ್ಲಿ ನಿಮಗೆ ಆರು ಸಾವಿರನೂ ಕೂಡ ಒಟ್ಟಿಗೆ ಹಾಕ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಎಷ್ಟು ಹಣ ಪೆಂಡಿಂಗ್ ಇರುತ್ತೋ ಅಷ್ಟು ಹಣ ಆರು ಸಾವಿರನೂ ಕೂಡ ನಾವು ಹಾಕ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಕೂಡ ತಿಳಿಸಿದ್ದಾರೆ. ಸೊ ಆಗ ಆ ಒಂದು ವಿಚಾರದಲ್ಲಿ ನೋಡೋದಲ್ಲಿ ನೋಡೋದಾದರೆ ಇವಾಗ ಹೊಸ ಬದಲಾವಣೆ ಆಗಿದೆ ಅಲ್ವಾ, ಸೊ ಆ ಒಂದು ವಿಚಾರದಲ್ಲಿ ನೋಡೋದಾದರೆ ಬಹುಶಃ ಈ ತಿಂಗಳು ಸಿಗಲ್ಲ ಅಂತ ಅನಿಸುತ್ತೆ. ಹೇಳೋಕ್ಕಾಗಲ್ಲ, ಬಂದರೂ ಕೂಡ ಬರ್ಬೋದು. ಯಾಕಂದರೆ ನಿನ್ನೆ ಲ ಸಿ ಎಮ್ ಸಿದ್ದರಾಮಯ್ಯ ಸರು ಹಾಗೆ ಡಿ ಕೆ ಶಿವಕುಮಾರ್ ಸರು ಕೂಡ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಟರಲ್ವಾ, ಅತಿ ಶೀಘ್ರದಲ್ಲಿ ಹಣನ ಬಿಡುಗಡೆ ಮಾಡ್ತೀವಿ ಈ ತಿಂಗಳು ಇಂಡಸ್ಟ್ರಲ್ಲಿ ಅಂತ ಕೂಡ ತಿಳಿಸಿದ್ದಾರೆ. ಸೊ ಹೊಸ ಬದಲಾವಣೆ ಆಗಿರೋದ್ರಿಂದ, ಪ್ರೋಸೆಸ್ ಚೇಂಜ್ ಇರೋದ್ರಿಂದ ಬಹುಶಃ ಮುಂದಿನ ತಿಂಗಳು ಮಾರ್ಚ್ ಮೊದಲನೇ ವಾರದಲ್ಲಿ ಹಣ ಸಿಗೋ ಚಾನ್ಸಸ್ ಇದೆ. ಆಲ್ಮೋಸ್ಟ್ ಈ ತಿಂಗಳಲ್ಲಿ ಸಿಗೋದು ಡೌಟು. ಸಿಕ್ಕರೂ ಕೂಡ ನಿಮಗೆ ಕೇವಲ ಒಂದು ಕಂತಿನ ಹಣ ಸಿಗ್ಬೋದು ಅಷ್ಟೇ ಈ ತಿಂಗಳಲ್ಲಿ. ಬಹುಶಃ ಇನ್ನೆರಡು ಕಂತಿನ ಹಣ ಏನಿರುತ್ತೆ ಅದು ಮುಂದಿನ ತಿಂಗಳಲ್ಲಿ ಸಿಗ್ಬೋದು. ಮುಂದಿನ ತಿಂಗಳಿಗೆ ಟೋಟಲ್ ನಾಲ್ಕು ಕಂತಿನ ಹಣನ ಕೊಡಬೇಕಾಗುತ್ತೆ. ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ನಾಲ್ಕು ಕಂತಿನ ಹಣನ ಕೊಡಬೇಕಾಗುತ್ತೆ. ಆದರೆ ಇಲ್ಲಿ ಹೇಳಿರೋದು ಇವರು ಮೂರು ಕಂತಿನ ಹಣನ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ನಾ ಹೇಳ್ದಾಗೆ ಬಹುಶಃ ಈ ತಿಂಗಳು ಸಿಗೋದು ಹಂಡ್ರೆಡ್ ಪರ್ಸೆಂಟು ಬರಲ್ಲ ಅಂತಲೂ ಕೂಡ ಹೇಳೋಕ್ಕಾಗಲ್ಲ, ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಫಿಫ್ಟಿ ಫಿಫ್ಟಿ ಬಂದರೂ ಬರ್ಬೋದು, ಬರದೇನೂ ಕೂಡ ಇರ್ಬೋದು. ಮುಂದಿನ ತಿಂಗಳು ಮೊದಲನೇ ವಾರದಲ್ಲಂತೂ ನಾವು ಆರು ಸಾವಿರನೂ ಕೂಡ ಒಟ್ಟಿಗೆ ಹಾಕ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಆರು ಸಾವಿರನೂ ಕೂಡ ಒಟ್ಟಿಗೆ ಬರೋ ಚಾನ್ಸಸ್ ಇಲ್ಲ. ಯಾಕಂದರೆ ನೀವು ಇಷ್ಟು ಇಷ್ಟು ದಿನ ಎಷ್ಟು ಕಂತನ್ನ ಪೆಂಡಿಂಗ್ ಇಟ್ಕೊಂಡೇ ಬರ್ತಿದ್ದಾರಲ್ವ, ಸೊ ಯಾವ ಎರಡು ಕಂತಾಗಲಿ ಮೂರು ಕಂತಾಗಲಿ ಒಟ್ಟಿಗೆ ಆಗಲಿಲ್ಲ, ಗ್ಯಾಪ್ ಮಾಡಿ ಹಾಕ್ತಾರೆ. ಇವಾಗ ಹದಿನಾರನೇ ಕಂತಿನ ಹಣನ ಒಂದು ಐದನೇ ತಾರೀಕು ಬಿಡುಗಡೆ ಮಾಡಿದರು ಅಂತ ಅಂದ್ಕೊಂಡ್ರೆ, ಇನ್ನು ಹದಿನೇಳನೇ ಕಂತಿನ ಹಣನ ಒಂದು ಏಳನೇ ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಬಿಡುಗಡೆ ಮಾಡ್ಬೋದು. ಇನ್ನು ಹದಿನೆಂಟನೇ ಕಂತಿನ ಹಣನ ಒಂದು ಹತ್ತು ಹನ್ನೆರಡು ಈ ರೀತಿ ಬಿಡುಗಡೆ ಮಾಡ್ಬೋದು. ಒಂದು ಮೂರು ದಿನ ನಾಲ್ಕು ದಿನ ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಬಿಡುಗಡೆ ಮಾಡ್ತಾರೆ. ಒಟ್ಟಿಗೆ ಅಂತೂ ಬಿಡುಗಡೆ ಮಾಡಲ್ಲ. ಒಟ್ಟಿನಲ್ಲಿ ಮುನ್ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಆರು ಸಾವಿರನೂ ಕೂಡ ಹಾಕ್ಕೊಡ್ತಾರೆ ಅಂತ ಹೇಳಿ ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ತಿಳಿದು ಬಂದಿದೆ. ನೋಡೋಣ, ನಾ ಹೇಳ್ದಾಗೆ ಹೇಳೋಕ್ಕಾಗಲ್ಲ, ಈ ತಿಂಗಳು ಮಂತ್ ಎಂಡಲ್ಲಿ ಸಿಕ್ಕರೂ ಸಿಗ್ಬೋದು, ಬಂದರೂ ಬರ್ಬೋದು. ಅಥವಾ ಈ ತಿಂಗಳು ಬರಲಿಲ್ಲ ಅಂದರೆ ಬಹುಶಃ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ ಆರು ಸಾವಿರನೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ವೆಯ್ಟ್ ಮಾಡೋಣ, ಇಷ್ಟು ದಿನವೇ ವೆಯ್ಟ್ ಮಾಡಿದ್ದೀವಂತೆ, ಇನ್ನೇನು ಇನ್ನೊಂದು ವಾರ ಇನ್ನೊಂದು ತಿಂಗಳು ವೆಯ್ಟ್ ಮಾಡೋದೇನು ದೊಡ್ಡದಲ್ಲಲ್ವಾ. ಈ ಹಣನ ಪಡಿಬೇಕು ಅಂತಂದರೆ ನಿಜವಾಗ್ಲೂ ಇಲ್ಲಿ ಪೇಷನ್ಸ್ ಬೇಕು ಅಂತಲೇ ಹೇಳ್ಬೋದು. ಎಷ್ಟೋ ಜನ ಬೈಕೊತಾ ಇದ್ದಾರೆ, ಎಷ್ಟೋ ಜನ ಶಾಪಗಳನ್ನು ಹಾಕ್ತಾ ಇದ್ದಾರೆ. ಸೊ ಇವಾಗ ಸರ್ಕಾರ ಗಮನಕ್ಕೂ ಕೂಡ ಬಂದಿದೆ. ಈ ಟಿ ವಿ ಮಾಧ್ಯಮದವರು ಹೋಗಿ ಫಲಾನುಭವಿಗಳ ಹತ್ರ ಕೇಳ್ತಾ ಇರೋದು ಒಂದು ರೀತಿಯಲ್ಲಿ ನೋಡಿದರೆ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ಹೋದ ಬಾರಿನೂ ಕೂಡ ಇದೇ ರೀತಿಯಾಗಿತ್ತು, ಮೂರು ನಾಲ್ಕು ತಿಂಗಳು ಹಣನೇ ಬಂದಿರಲಿಲ್ಲ. ಆವಾಗ ಜನಗಳೆಲ್ಲ ಆಕ್ರೋಶನ ವ್ಯಕ್ತಪಡಿಸಿದ್ರು. ಆವಾಗ ಟಿ ವಿ ಮಾಧ್ಯಮದವರೆಲ್ಲ ಕೂಡ ಬ ಫಲಾನುಭವಿಗಳ ಹತ್ರ ಬಂದು ಕೇಳಿದಾಗ ಅವರು ತುಂಬಾ ಶಾಪ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದರು, ಬೈಯೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಅದೆಲ್ಲ ಸರ್ಕಾರ ಗಮನಕ್ಕೆ ಬಂದು ಬೇಗನೆ ಎರಡು ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡಿಬಿಟ್ರು. ಅಂದರೆ ಒಂದು ಕಂತು ಬಿಡುಗಡೆ ಮಾಡಿ ಒಂದು ಮೂರು ನಾಲ್ಕು ದಿನ ಆದಮೇಲೆ ಇನ್ನೊಂದು ಕಂತನ್ನು ಕೂಡ ಬಿಡುಗಡೆ ಮಾಡಿದರು. ಸೊ ಈ ರೀತಿಯೂ ಕೂಡ ಹಾಗೆ ಮಾಡಿರೋದು ಬಹುಶಃ ಇದು ಜನಗಳಿಗೆ ಉಪಯೋಗ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಆದಷ್ಟು ಬೇಗ ಆ ಹಣ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಲ್ಲಿ ಒಂದೊಂದು ಭರವಸೆನ ಕೊಡ್ತಾ ಇದ್ದಾರೆ, ನಾವು ಹೇಗೆ ಹೇಳಿದ್ವೋ ಅದೇ ರೀತಿ ನಡ್ಕೊತೀವಿ, ಹಣನ ಯಾವುದೇ ಕಾರಣಕ್ಕೂ ನಾವು ಬಂದ್ ಮಾಡೋದಿಲ್ಲ, ಯಾವ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಬಂದ್ ಮಾಡಲ್ಲ, ನಮ್ಮ ಸರ್ಕಾರ ಇರೋವರೆಗೂ ಕೂಡ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮೊನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಕೂಡ ಭರವಸೆನ ಕೊಟ್ಟರು. ನಿನ್ನೆ D C M D K Shivakumar sir ಕೂಡ ಭರವಸೆನ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಡಿಲೇ ಆಗ್ಬೋದು, ಬಟ್ ಹಣ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಅವ್ರುಗಳೇ ಹೇಳ್ತಾ ಇದ್ದಾರೆ, ಭರವಸೆನ ಅವ್ರುಗಳೇ ಕೊಡ್ತಾ ಇದ್ದಾರೆ. ನೀವೆಲ್ಲ ಯಾಕೆ ಭಯ ಪಡ್ತೀರಾ? ಯಾರೂ ಕೂಡ ಭಯ ಪಡಬೇಡಿ, ಕೊಡ್ತಾರೆ, ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಅಥವಾ ಕೊಡೋದೇ ಇಲ್ಲ ಅಂದರೆ ಏನಾದರೂ ಅಪ್ಡೇಟ್ ಅವರಂತೂ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರಲ್ವ, ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು. ಇವಾಗ ಹೇಗೆ ಹೇಳಿದ್ರು ನಾವು ಒಪ್ಕೊಳ್ಳೇಬೇಕಾಗುತ್ತೆ, ಕೊಡ್ತೀವಿ ಅಂದರೂ ಕೂಡ ಒಪ್ಕೊಳ್ಬೇಕಾಗುತ್ತೆ, ಕೊಡಲ್ಲ ಅಂದರೂ ಕೂಡ ಒಪ್ಕೊಳ್ಳೇಬೇಕಾಗುತ್ತೆ. ಏನು ಮಾಡೋಕ್ಕೆ, ಕೊಡಲ್ಲ ಅಂದರೆ ಏನು ಮಾಡೋಕ್ಕಾಗುತ್ತೆ ಹೇಳಿ? ಸ್ವಲ್ಪ ಆಕ್ರೋಶ ವ್ಯಕ್ತಪಡಿಸ್ತಾರೆ, ಪ್ರತಿಭಟನೆಗಳು ಮಾಡ್ತಾರೆ. ಸೊ ಆದರೂ ಕೂಡ ಅವ್ರ ಹತ್ರ ಹಣನೇ ಇಲ್ಲ, ಕೊಡಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ಅಡ್ಜಸ್ಟ್ ಆಗಿಬಿಡ್ತಾರೆ. ಸೊ ಫೈನಲಿ ಈ ತಿಂಗಳು ಎಂಡಲ್ಲಿ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಈ ಎಂಡಲ್ಲಿ ಬಹುಶಃ ನೈಂಟಿ ಪರ್ಸೆಂಟು ಕಸ್ ಬರೋಲ್ಲ ಅಂತ ಅನಿಸುತ್ತೆ, ಟೆನ್ ಪರ್ಸೆಂಟಲ್ಲಿ ಒಪ್ಸಿಟ್ಕೊಳ್ಳೋಣ. ಮುಂದಿನ ತಿಂಗಳು ಮೊದಲನೇ ವಾರದಲ್ಲಂತೂ ಖಂಡಿತವಾಗ್ಲೂ ಬರುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಹೊಸ ಪ್ರೋಸೆಸ್ ಇರೋದ್ರಿಂದ ಹಾಗಾಗಿ ಇಷ್ಟು ಡಿಲೇ ಆಗ್ತಾ ಇದೆ ಅಷ್ಟೇ. I hope ಈ ಒಂದು ಮಾಹಿತಿ ನಿಮಗೆ ಎಲ್ಲರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. ಯಾಕಂದರೆ ತುಂಬ ಜನ ವೆಯ್ಟ್ ಮಾಡ್ತಾ ಇದ್ದಾರೆ, ನಾಳೆ ಬರುತ್ತೆ, ನಾಡಿದ್ದು ಬರುತ್ತೆ. ಯಾಕಂದರೆ ನಿನ್ನೆ ಬೇರೆ ಲೇಟೆಸ್ಟಾಗಿ ಅಪ್ಡೇಟ್ ಕೊಟ್ಬಿಟ್ರಲ್ವಾ, ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ಇವತ್ತೇ ಬಿಡುಗಡೆ ಮಾಡಿಸ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿರಲ್ಲ. ಸೊ ಹಾಗಾಗಿ ಇವತ್ತು ಬರುತ್ತೆ, ಬೆಳಗ್ಗೆ ಬರುತ್ತೆ, ಮಧ್ಯಾಹ್ನ ಬರುತ್ತೆ, ಸಂಜೆ ಬರುತ್ತೆ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ದಾರೆ. ಮತ್ತು ಬ್ಯಾಂಕಿಗೆಲ್ಲ ಹೋಗಿ ಚೆಕ್ ಮಾಡಿಸ್ತಾ ಇದ್ದಾರಲ್ವಾ, ಖಂಡಿತವಾಗ್ಲೂ ಬಿಡುಗಡೆ ಆದರೆ ತಕ್ಷಣವೇ ನಾನು ತಿಳಿಸ್ಕೊಡ್ತೀನಿ. ಸೊ ಯಾರು ಕೂಡ ವೆಯ್ಟ್ ಮಾಡಬೇಡಿ. ನಾನು ಹೇಳಿದಾಗೆ ಬಹುಶಃ ಈ ತಿಂಗಳು ಎಂಡ್ ಅಷ್ಟರಲ್ಲಿ ಬರ್ಬೋದು, ಅಥವಾ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಾದರೂ ಕೂಡ ಬರ್ಬೋದು. ಸೊ ಹಾಗಾಗಿ ಯಾರು ಕೂಡ ದಿನಗಳನ್ನ ಲೆಕ್ಕ ಹಾಕೋಂತ ಎಣಿಸ್ತಾ ವೆಯ್ಟ್ ಮಾಡ್ತಾ ಕೂರಬೇಡಿ, ಖಂಡಿತವಾಗ್ಲೂ ಅದು ಹಣ ಹಾಕಿದಾಗೇ ಬರೋದು. ಸೊ ಹಾಗಾಗಿ ಈ ಮಂತ್ ಎಂಡು ಅಥವಾ ಮುಂದಿನ ತಿಂಗಳು ಮೊದಲನೇ ವಾರದಲ್ಲಿ. I hope ಈ ಒಂದು ಮಾಹಿತಿ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆದರೆ ಇನ್ನೂ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಧನ್ಯವಾದಗಳು.